ಯಾರು ಮಾತನಾಡಬಾರ್ದು. ನಮ್ಮ ಪ್ರಕಾರವಾಗಿ ನಮಗೂ ಇದು ತೊಂದರೆ ಆಗ್ತಾ ಇಲ್ಲ, ಇಲ್ಲ ಅಂತ ಇಲ್ಲ. ಪ್ರಾಬ್ಲಮ್ ಇವ್ರ ಹತ್ರ ಹೇಳಿದ್ದೀನಿ, ಆಲ್ರೆಡಿ ನೆನ್ನೆ ಕೆಲಸ ಮಾತಾಡಿದ್ದೀನಿ, ಹೌದಲ್ವಾ? ಈಗ ಟೈಮ್ ಬೀಯಿಂಗು ಇವ್ರಿಗೆ ಜಾಗ ತೋರಿಸ್ಕೊಡ್ತೀವಿ, ಟೈಮ್ ಬೀಯಿಂಗು ಜಾಗ ತೋರಿಸ್ಕೊಡ್ತೀವಿ. ಒಳಗಡೆ ಒಳಗೆ ಇವ್ರಿಗೆ ಜಾಗ ಮಾಡ್ಕೊಡ್ತೀವಿ. ಒಂದು ಒಂದೂವರೆ ತಿಂಗಳು ಎರಡು ತಿಂಗಳೊಳಗಡೆ ಇವ್ರಿಗೆ ಜಾಗ ಮಾಡ್ಕೊಡ್ತೀವಿ. ಅಲ್ಲಿವರೆಗೂ ಇವ್ರು ತೊಂದರೆ ಮಾಡ್ತಾರೆ, ಹೌದಲ್ವಾ? ನೀವು ದಯವಿಟ್ಟು ನೀವುಗಳು ಅಂದ್ರೆ ನೀವು ನೀವುಗಳು ರೋಡಿಗೆ ಅಡ್ಡ ಬರ್ಕೊಂಡು ಬರಲ್ಲ. ಈಗಾಗಲೇ ನಾವು ಮಾತಾಡಿದ್ವಿ, ಮೀಟಿಂಗ್ ಮಾಡಿ ಪಾಸ್ ಮಾಡ್ಕೊಡ್ತೀವಿ, ಬಿಲ್ ಪಾಸ್ ಮಾಡ್ಕೊಡ್ತೀವಿ, ಜಾಗ ಕೊಡ್ತೀವಿ. ಎಷ್ಟು ಅಂಗಡಿ ಇದೆ ಎಲ್ಲ ಅಂಗಡಿಗೂ ಒಂದೇ ಕಡೆ ಇಟ್ಕೊಳಕ್ಕೆ ಜಾಗ ಮಾಡ್ಕೊಡ್ತೀವಿ ಕೋಟಾ ಒಂದು, ಹೌದಲ್ವಾ? ಎರಡು ತಿಂಗಳು ನಿಮ್ ಪ್ರಾಬ್ಲಮ್ ಆಗ್ದಂಗೆ ಅವ್ರು ನೋಡ್ಕೊಂತಾರೆ. ದಯವಿಟ್ಟು ನೀವು ಸಾರ್ವಜನಿಕ ತೊಂದರೆ ಕೊಡಕ್ ಹೋಗ್ಬಾರ್ದು. ಕುಂದ್ರ ಕೊಂಚ ಸೇದಿ ಮುಳ್ಳು ಕಟ್ಕೊಳೋದು ಅದು ಇಂಪಾರ್ಟೆಂಟ್.
ಅದು ಇಂಪಾರ್ಟೆಂಟ್. ರೋಡ್ಗೆ ಹೋಗ್ತಾ ಇರ್ಬೇಕು.
ರೋಡ್ಗೆ ತೊಂದರೆ ಮಾಡಕ್ ಹೋಗ್ಬೇಡಿ, ವೆಹಿಕಲ್ಸ್ ಅಡ್ಡ ಹಾಕ್ಬೇಡಿ.
ಗಾಡಿಗಳು ಹಾಕ್ಬಿಟ್ಟು ಹೋಗ್ಬಿಡ್ತಾರೆ ಹಂಗೆ. ಗಾಡಿ ಅಂಗಡಿ ಮುಂದೆ ಮಾತಾಡ್ರೆ ಪೊಲೀಸ್ ಅವ್ರು ಕರ್ಕೊಂಡ್ ರೋಡಿ ರೋಡಿಸಮ್ ಮಾಡಕ್ಕೆ
ನಾನು
ಪ್ರತಿಯೊಂದು
ನಾನು ನಿಮ್ಮ ಮನವಿ ಪ್ರಕಾರವಾಗಿ ನಾನು ಎಲ್ಲ ಅಧಿಕಾರಿಗಳು ಕೊಟ್ಟಿದ್ದೀನಿ. ಎರಡು ತಿಂಗಳು ನಿಮ್ಗೆ ಟೈಮ್ ಕೊಡ್ತೀನಿ. ಎರಡು ತಿಂಗಳೊಳಗೆ ನಾವು ನಿಮಗೆ ಜಾಗ ಕೊಡ್ತೀವಿ, ಅದು ನಿಮ್ಗೆ ಜಾಗ ಕೊಡ್ತೀವಿ. ಸ್ವಲ್ಪ ಸ್ವಲ್ಪ ನೀವೇನೋ ಸ್ವಲ್ಪ ಅದು ಚಿನ್ನ ತಿಂಗಳ ಮಾಡ್ಕೋಬೇಕಾದ್ರೆ ಮಾಡ್ಕೊಡ್ತೀವಿ. ಒಂದು ಒಂದು ತಿಂಗಳು ಮಾಡ್ಕೊಡಿ. ನೀವು ಮತ್ತೆ ತೊಂದರೆ ಕೊಟ್ಟಿದ್ದೀರ ಅಂತಂದ್ರೆ ನಾವೇನ್ ಮತ್ತೆ ಬರಕ್ಕಾಗಲ್ಲ.
ಇಲ್ಲ ಸರ್, ನಾವು ಯಾರು ತೊಂದರೆ ಮಾಡ್ತಿಲ್ಲ.
ನಾನು ಹೇಳ್ತೀನಿ, ಫುಟ್ಪಾತಲ್ಲಿ ಯಾರು ಇಟ್ಕೊಂಬೇಡಿ. ಇಲ್ಲಿ ಜನ ಓಡಾಡೋ ಜಾಗದಲ್ಲಿ ಮುಂದೆ ಬಂದು ಇಟ್ಕೊಳ್ಳಿ.
ಸರ್, ಇಲ್ಲಿ ಒಂದು ನಿಮಿಷ ಅಲ್ಲಿ ನೋಡಿ ಸರ್, ಈ ಕಡೆ ದಾರಿ ಬಿಡಿ, ಬಿಡಿ, ದಾರಿ ಬಿಡಿ, ದಾರಿ ಬಿಡಿ.
ಓ ನಡೆಯೋಣ ಹಿಂದ್ಗಡೆ ಈ ಕಡೆ.
ನೋಡಿ ಸರ್, ಆ ಅಂಗಡಿ ನೋಡಿ ಸರ್, ಇನ್ನು ಆ ಎಲ್ಲ ಅಂಗಡಿಗಳಲ್ಲಿ ಆ ಫುಟ್ಪಾತಲ್ಲೇ ಇಟ್ಕೊಂಡಿದ್ದಾರೆ. ಒಳಗಡೆ ಖಾಲಿ ಇದೆ.
ಮತ್ತೆ ಇದು ಆತಂಕ ಕೆಲಸ
ನಾನು ಹೇಳೋದಂದ್ರೆ ಆ ಅಂಗಡಿ ಇದು ಫ್ರೂಟ್ಸ್ ಎಲ್ಲ ಒಳಗಡೆ ಇಟ್ಕೊಂಡು ಜಾಗ ದಾರಿ ಬಿಡಿ.
ಕೆಲಸ ಮಾಡೋಣ, ಒಂದು ಟೈಮ್ ಜಾಗ ಕೊಡ್ತೀವಿ, ಒಂದು ಟೈಮ್ ಕೊಡೋಣ, ಒಂದೂವರೆ ತಿಂಗಳು ಎರಡು ತಿಂಗಳು.
ಅಲ್ಲ, ಅವ್ರದ್ದೇ
ಇಲ್ಲ ಅವ್ರದ್ದು ಯಾರ್ದು
ಸ್ವಲ್ಪ ಜಾಗ ಸರ್, ಅವ್ರೊಬ್ಬರದೇ ಅಲ್ಲ ಸರ್, ಅವ್ರೊಬ್ಬರದೇ ಅಲ್ಲ, ಸುಮಾರು ಎಲ್ಲರೂ ಅದನ್ನೆಲ್ಲ ಒಳಗಡೆ ಹಾಕೋದು.
ಬನ್ನಿ ಒಂದ್ಸರಿ.
ಬನ್ನಿ ಬನ್ನಿ, ನಾನು ಆಲ್ರೆಡಿ ಹೇಳಿದ್ದೀನಿ.
ನಿಮ್ಮಿಂದ ಎಲ್ರಿಗೂ ತೊಂದರೆ ಆಗ್ತದೆ. ನೀವು ತೊಂದರೆ ಯಾಕೆ ಮಾಡ್ತೀರಿ? ನಿಮ್ಮ ಅಂಗಡಿ ಒಳಗಡೆ ಇಟ್ಕೊಳ್ಳಿ ಫ್ರೂಟ್ಸ್, ನೀವು ಆಚೆ ಇಟ್ಕೊಂಡ್ಬಿಟ್ರೆ ಫುಟ್ಪಾತ್ ತೊಂದರೆ ಆಗಲ್ವಾ? ಆಗಲ್ವಾ? ಇದು ಇದು ಈ ಗಾಡಿದೆಲ್ಲ ಯಾಕೆ ನಿಲ್ಸ್ಕೊತೀರಿ? ಯಾರು ನಿಲ್ಸಿದೆ?
ಸರ್ ನಮ್ದಲ್ಲ ಸರ್ ಗಾಡಿಗಳು, ಗಾಡಿಗಳು ನಮ್ದಲ್ಲ.
ಇವರು ಅಷ್ಟೇ. ಈಗ ನೋಡಿ, ಇವರು ಬೇಕರಿ ಅವರು, ಬೇಕರಿ ಅವರು ಎಷ್ಟು
ಇದೆಲ್ಲ ಏನು
ನಾನು ನಿಮ್ಮಿಂದ ನೀವು ಸಾಹುಕಾರ್ರಿ, ನೀವು ಸಾಹುಕಾರ ಅಂಗಡಿ ತಗೊಂಡಿದ್ದೀರಿ, ಬಡವ್ರು ಏನಾಗಬೇಕು ಏನಾಗಬೇಕು ಅಂತ ನೀವೇನೋ ಸಾಹುಕಾರಪ್ಪ, ನೀವು ಸಂಬಳ ಕಟ್ತೀರಿ, ಇಟ್ಕೊಂತೀರಿ.
ನಾವೇನು ಸೌಕಾರನಲ್ಲ ಸರ್, ನಾವು ಏನು ಸೌಕಾರಸ್ಥರಲ್ಲ ಸರ್, ನಾವು ಕೂಡ ಇಲ್ಲಿ ಕೆಲ್ಸಕ್ಕಿರೋದು.
ಬೀದಿ ವ್ಯಾಪಾರಸ್ಥರು ಏನಾಗ್ಬೇಕು ಹೇಳಿ? ನೀವೊಂದ್ ಕೆಲಸ ಮಾಡಿ, ನೀವು ಅಂಗಡಿ ಒಳಗಡೆ ಇಟ್ಕೊಳ್ಳಿ ಫ್ರೂಟ್ಸ್ನ, ಆಚೆ ಇಟ್ಕೊಂಬೇಡಿ. ಈಗ ತುಂಬಾ ತೊಂದರೆ ಆಗ್ತದೆ ದೇವರಾಣೆ.
ಆಯ್ತು ಸರ್.
ಎಲ್ಲಿ ಯಾರು ಬೇಕ್ರಿ ಅವನು? ಯಾರೋ ಬೇಕ್ರಿ ಅವನು? ನಿಮ್ ಎಷ್ಟು ಅಂಗಡಿ ಇದೆಯಾ ಅಂಗಡಿ ಒಳಗೆ ಇಟ್ಕೊಳ್ರಿ. ಫುಟ್ಪಾತ್ ಯಾವ ಇಟ್ಕೊಂತಾರೆ? ಎತ್ಕೊಂಡು ಹೋಗ್ಬಿಟ್ಟು ಯಾರೋ ಇಲ್ಲಿ ಬಿಲ್ ಹಾಕಿದ್ದೀರಿ? ಯಾ ಯಾರೋ ಓನರು? ಏ ನಾಳೆ ಎತ್ಬೇಕಂದ್ರೆ ಇದನ್ನ ಸೀಟ್ ತೆಗೀರಿ ಫಸ್ಟ್, ಒಳಗಡೆ ಇಟ್ಕೊಳ್ರಿ ಫಸ್ಟ್. ಎಲ್ಲ ಇದೆಲ್ಲ ಕ್ಲೀನ್ ಮಾಡ್ಸಿ. ಏನ್ ಮಾಡ್ತೀಯಪ್ಪ ನೀನು? ಅಲ್ಲ, ಇವರಿಂದ ಬಡವರಿಗೆಲ್ಲ ತೊಂದರೆ ಆಗ್ತದೆ. ಕ್ಲೀನ್ ಮಾಡ್ಸಿ.
ಅನ್ನೇ ಕಲ್ತೀವಿ ಬೀದಿ ಬದಿ ವ್ಯಾಪಾರಿ. ಸ್ಟ್ಯಾಂಡ್ ಎಲ್ಲಿ ಬೇಕಂತ ಮಾಡ್ಕೊಡ್ತೀನಿ ನಿಮ್ಗೆ. ಹಾ, ಒಂದ್ ಮನೆ ರೂಪಾಯಿ ಸ್ಟ್ಯಾಂಡ್ ಮಾಡ್ಕೊಡ್ತೀನಿ ಸರ್. ಆಟೋ ಅಸೋಸಿಯೇಷನ್ ಫಸ್ಟ್ ಮೀಟಿಂಗ್ ಕರೀರಿ.
ಮಾಡು.
ಎಷ್ಟು ಜನ ಇದ್ದಾರೆ ಎಲ್ರಿಗೂ ನಂಬರ್ ಹಾಕ್ಬೇಕು ಆಟೋದಲ್ಲಿ.
ಇಲ್ಲ, ಅದನ್ನ ಮಾಡ್ತೀವಿ ಸರ್.
ಏ ಆಟೋ ನಂಬರ್ ಹಾಕ್ಬೇಕು ನೀವು, ಅದಲ್ಲ. ಅದೇನು ಸ್ವಲ್ಪ ಸ್ಟ್ರಿಕ್ಟ್ ಮಾಡಿ, ಪ್ರತಿಯೊಂದು ಆಟೋಗೂ ನಂಬರ್ ಬೇಕು ಹಿಂದೆ.
ಸರ್, ನಾನು ನಾನು ಎಲ್ಲನೂ ಕರೆದ್ಬಿಟ್ಟು ನಾನು ಮಾಡ್ತೀನಿ ಸರ್. ಮಾಡಿದ್ದಾದ್ಮೇಲೆ ನೀವೇ ನೋಡಿ.
ನೋಡಪ್ಪ, ನಿಮ್ಗೆ ಸ್ಟ್ಯಾಂಡ್ ಮಾಡ್ಕೊಡ್ತೀನಿ, ಸ್ಟ್ಯಾಂಡ್ ಇಟ್ಕೊಳ್ಳಿ. ಈಗ ರೋಡಲ್ಲಿ ಇಟ್ಬಿಟ್ಟು ಅಡ್ಡಾಡ ಮಾಡೋದು. ಮತ್ತೆ ಇನ್ನೊಂದು ಹೇಳ್ತೀನಿ, ಲೈಸೆನ್ಸು ಪ್ಲಸ್ ನಂಬರ್ ಇಲ್ಲದೆ ಯಾರು ಓಡಿಸಂಗಿಲ್ಲ, ಅದಲ್ಲ. ಮತ್ತೆ ಏನಾಗಿದೆ ಗೊತ್ತಾ ಪ್ರಾಬ್ಲಮ್ಮು? ಮೊನ್ನೆ ಒಂದು ಖಾತಾ ಸರ್ಕಲ್ ಒಂದು ಬಾಡಿ ಬಂದು ಹಾಕ್ಬಿಟ್ಟು ಹೋಗೋರೆ ಆಟೋದಲ್ಲಿ. ಆ ಆಟೋ ಯಾರು ಗೊತ್ತಾಗ್ತಾ ಇಲ್ಲ, ನಿಮ್ದ ನಮ್ದ ಅಂತ. ನಂಬರ್ ಇದ್ರೆ ನಮ್ದು ನಿಮ್ಮ ಒಳ್ಳೇದಕ್ಕೆ ನಾನು ಹೇಳ್ತೀನಿ. ನಿಮ್ಗೆ ಎಲ್ಲಿ ಸ್ಟ್ಯಾಂಡ್ ಮಾಡ್ಕೋಬೇಕು ಸ್ಟ್ಯಾಂಡ್ ಮಾಡ್ಕೊಡ್ತೇನೆ. ಸಾರ್ವಜನಿಕ ತೊಂದರೆ ಮಾಡಕ್ ಹೋಗ್ಬೇಡಿ, ಅದೇನಾ? ಯಾಕೆ ಯಾಕೆ ಆಚೆ ಒಳಗಡೆ మీరంత మీరే రేకులు వేసుకోనండి, మీరంత మీరే కట్టుకోనండి. ఏడ పడకు నాకేం లేదు. నన్ను ఎలక్షన్ నీ ఇష్టం. ಅವ್ರು ಯಾರದು ಅವರು? ದಯವಿಟ್ಟು ತೊಂದರೆ ಮಾಡಕ್ ಹೋಗ್ಬೇಡಿ, ಫುಟ್ಪಾತ್ ಬರಬೇಡಿ. ಅರ್ಥ ಎಲ್ಲ ಬಡವರಿಗೂ ಹೊಡಿತಾವ್ರೆ ನಿಮ್ಮಿಂದ. ನೀನೇನೋ ಸಾಹುಕಾರ ಬಂದ್ಬಿಟ್ಟಿದ್ಯಪ್ಪ, ಬೇರೆಯವರು ಎಲ್ಲ ಮಾರ್ಕೆಟ್ ಶಿಫ್ಟ್ ಮಾಡ್ಕೊಂಡು ಮಾರ್ಕೆಟ್ ಶಿಫ್ಟ್ ಮಾಡು, ಬೇರೆ ಕಡೆ ಮಾಡ್ಕೊಡ್ತೀನಿ. ಹಂಗೆ ಮಾಡಿ ನಾನು ಯಾವಾಗ ಇವಾಗ ನೀ ಹೆಂಗ್ ನೋಡಿದ
ಒಳಗಡೆ.
ನೀ ಹೆಂಗ್ ನೋಡೋದ ಎರಡು
ಆ ಸೈಡ್ಲ ರಾಮ ಗಾಡಿ ನಿಂದಿರ್ತೀಯಪ್ಪ.
నువ్వు వ్యాపారం చేస్తాడు ఆడ ఏడ సాధ్యమా? నీ గౌరవం అదే. ఏం తొందర? మీకు వ్యాపారం కావాలా, బాగా కావాలా, అంతా కావాలా? ముందుకు వచ్చా ఇంకా కొంచెం
ಸರ್ ಬಂದಿದ್ರು ಸರ್ ಇಲ್ಲಿವರೆಗೂ ನೋಡಿ.
ಸ್ವಲ್ಪ ಒಳಗಡೆ ನಾಳೆ ಒಳಗಡೆ
ಹಿಂದೆಯಿಂದ ಎಳಿಬೇಕು.
ನೀವೇ ಸಹಕಾರ ನೀವ್ ಹೇಳಿ ಎಲ್ಲಾದ್ರು. ಅಲ್ಲ, ನಾನು ನಾನು ಎಮ್ ಎಲ್ ಎ ಬಂದಿರೋ ಅಂತ ಹೇಳಿ ಇದೇನು ಅಂತ ಫುಟ್ಪಾತ್ ನಿಮ್ದ ಇದು? ನಿಮ್ದ ನಮ್ದ ಫುಟ್ಪಾತ್? ನೀವು ಈ ತರ ಇದು ಮಾಡ್ಕೊಂಬಿಡಿ, ನಿಮ್ ಸೇಫ್ಟಿ ನೀವು ಮಾಡ್ಕೊಂಬಿಟ್ರೆ ನಾನು ರೋಡ್ ನಾನು ಏನು ಡೆವಲಪ್ಮೆಂಟ್ ಏನು ಮಾಡಲಿ? ಕನ್ನಡ ಅರ್ಥ ಆಗ್ತಾ ಇದೆಯಾ? ಸೊ ದಯವಿಟ್ಟು ನಾಳೆ ತೆಗ್ಸಕ್ಕೆ ಹೇಳಿ. ನಿಮ್ದು ಒಳಗಡೆ ಏನಿದೆ, ನೀವು ಏನ್ ಬೇಕೋ ಸೇಫ್ಟಿ ಮಾಡ್ಕೊಳ್ಳಿ. ಈ ತರ ಎಲ್ಲ ಮಾಡ್ಕೊಳಕ್ ಹೋಗ್ಬೇಡಿ, ಕಷ್ಟ ಆಗುತ್ತೆ. ಒಂದು ಕೆಲಸ ಮಾಡಿ, ಹಾಕೊಂಡ್ಬಿಟ್ಟು ಗೇಟ್ ಹಾಕೊಂಡು ಬಂದ್ಬಿಡಿ. ಅಲ್ಲ, ನೀವೇ ನಮ್ಮ ಹತ್ರ ಬರ್ತೀರಿ, ನೀವೇ ಸಹಕರಿಸ್ಬೇಕು ನನಗೆ, ಹೌದಲ್ವಾ? ಕ್ಲಿಯರ್ ಮಾಡ್ಸಿ ರೋಡ್ನ ಫಸ್ಟ್. ತೊಂದರೆ ಆಗ್ತದೆ, ಸಾರ್ವಜನಿಕ ತೊಂದರೆ ಆಗ್ತದೆ. ಯಾಕೋ ಇದು ಏನಿದು? ಏನ್ ರೇಖೆ? ರೇಖೆ ಏನಕ್ಕೆ ಹಾಕಿದ್ದೀರಾ? ಫುಟ್ಪಾತ್ ಅಲ್ಲಿ ರೇಖೆ ಏನಕ್ಕೆ ಹಾಕಿದ್ದೀರಾ ನೀವು? ಹಾ, ತೆಗೀರಿ ಫಸ್ಟ್ ನಾಳೆ.
ಸರ್ ನೀವು ಬನ್ನಿ ಮುಂದೆ ಬನ್ನಿ.
ನಾಳೆ ಅವ್ರ ಬಗ್ಗೆ ನಾವು ಬ್ಲೇಮ್ ಮಾಡಿ, ರಾಜನ್ ಬಗ್ಗೆ ಬ್ಲೇಮ್ ಮಾಡೋದಲ್ಲ. ನಾಳೆ ಫುಟ್ಪಾತ್ ಅಲ್ಲಿ ಯಾರು ರೇಖೆ ಹಾಕೋರ ಎಲ್ಲ ತೆಗ್ಸ್ಬೇಕು ನೀವು. ಇಲ್ಲ ಅಂತಂದ್ರೆ ಖಂಡಿತವಾಗ್ಲೂ ನಾಳೆ ಸರ್ ನೀವು ತೆಗ್ಸಿ, ನಾಳೆ ಬಂದು ನೀವು
ಅದು ನಾನು ಇರ್ತೀನಿ ಸರ್ ಮುಂದೆ.
ತೆಗ್ಸಕ್ಕೆ ಹೇಳಿ ಫಸ್ಟ್, ಆಯ್ತಲ್ಲ?
ನಡಿ.
ಇವರಿಂದ ಬೀದಿ ವ್ಯಾಪಾರ ಅವ್ರು ಹೊಟ್ಟೆ ಹೊಡೆಯಕ್ಕೆ ಇವ್ರು ಮಾತ್ರ ಚೆನ್ನಾಗಿರ್ಬೇಕು, ಹೌದಲ್ವಾ?
ಅಂಗಡಿ ಅರ್ಧ ಅಂಗಡಿ
ಯಾ ನಿಮ್ಮ ಅಂಗಡಿ ಎಲ್ಲಿದೆ? ಜನರ ಮೇಲೆ ನೀವು ಈ ಥರ ಕೆಲಸ ಮಾಡಿದ್ರೆ ನಾವೇನ್ ಕೆಲಸ? ನಾವೆಲ್ಲ ಒಳಗಡೆ ಹೋಗೋಣ, ಆಗಲ್ವಾ? ನೀವೇ ರೇಕ್ ಹಾಕೊಂಡು ಮುಂದೆ ಬಂದ್ಬಿಟ್ರೆ ನನ್ನ ರೋಡಲ್ಲಿ ಮಾಡಿ, ರೋಡ್ ಎಲ್ಲಿವರೆಗೂ ಮಾಡ್ಲಿ ನಾನು? ನೀವೇ ಹೇಳಿ.
ಒಳಗಡೆ ಎಲ್ಲ ಖಾಲಿ ಇದೆ ನೋಡಿ ಸರ್.
ಇಲ್ಲ, ಅವ್ರ ಸೇಫ್ಟಿಗೋಸ್ಕರ, ಅರ್ಥ ಆಯ್ತಾ? ನಾಳೆ ದಯವಿಟ್ಟು ನೀವೆಲ್ಲ ರೇಖೆ ತೆಗಿಬೇಕು, ಇಲ್ಲ ಅಂತಂದ್ರೆ ನಾನು ಆಕ್ಷನ್ ತಗೋತೀನಿ, ಅರ್ಥ ಆಯ್ತಾ?
ಬದಳ ಬದಳ
ನೀವು ವ್ಯಾಪಾರ ಮಾಡ್ಕೊಳ್ಳಿ, ನೀವು ವ್ಯಾಪಾರ ಮಾಡ್ಕೊಳ್ಳಿ.
ಅದು ಮಾತಾಡ್ತೀನಿ ನಾವು ಒಂದ್ ದಿವಸ ಇರ್ತಾರೆ, ಒಂದ್ ಸೈಡ್ ಆಗಲ್ಲ.
ಅದು ಒಂದು ವಿಷಯ ಹೇಳ್ತೀನಿ ನೋಡಿ, ಅದ್ ನೀವು ಜಾಗ ಬಿಟ್ಕೊಟ್ರೆ ಪಾರ್ಕಿಂಗ್ ಮಾಡ್ಬೋದು. ಆ ನಂಗ್ ನೋಡಿ ಅದಲ್ಲ వచ్చిన తేడా, నీకు ನೋಡಿ వచ్చిన తేడా. ಊರಿಗೆ ಶಿಫ್ಟ್ వచ్చినావా? ಅಲ್ಲ, ಇವ್ರಿಗೆಲ್ಲ ಇದು ಮಾಡಿ. ನಾಳೆಯಿಂದ ನೀವು ರೇಟ್ ತೆಗೆದು ನೀವು ಕಂಟ್ರೋಲ್ ಮಾಡಿಲ್ಲ ಅಂತಂದ್ರೆ ನನ್ನ ಕೈ ಟ್ರಾಫಿಕ್ ಕಂಟ್ರೋಲ್ ಮಾಡಕ್ ಆಗಲ್ಲ. ನೀವು ಹೆಂಗೆ ಹೇಳಿದಂಗೆ ನಿಮ್ ಕೈ ಮುಗಿದು ಕೇಳ್ತೀನಿ. ಇಲ್ಲ ಸರ್, ಇಲ್ಲ ಸರ್, ಎಲ್ಲರೂ ಈ ವರ್ಷದಲ್ಲಿ ಎಲ್ಲರೂ ರೇಖೆ ತಂದು ಒಳಗಡೆ ಹೋಗ್ರಿ, ವ್ಯಾಪಾರ ಚೆನ್ನಾಗಾಗ್ಲಿ, ಚೆನ್ನಾಗಿ ಸಂಪಾದನೆ ಮಾಡಿ. ನಾನು ಕೇಳ್ಕೊಂತೀನಿ, ಸಾವಿರ ಜನಕ್ಕೆ ತೊಂದರೆ ಕೊಡೋದು ಬೇಡ. ಇದು ನನ್ನ ಫುಟ್ಪಾತ್, ಫುಟ್ಪಾತ್ ಎಲ್ಲ ಜೋಡ್ಸ್ ಇಟ್ಕೊಂಡ್ಬಿಟ್ರೆ ನನ್ನ ಪರಿಸ್ಥಿತಿ ಏನು?
ಇಲ್ಲ ಸರ್, ನಾಳೆಯಿಂದ ಮಾಡ್ಕೊಡ್ತೀವಿ.
ನೀವೇ ನೀವೆಷ್ಟು ಮಾಡಿ ನನ್ನ ಪರಿಸ್ಥಿತಿ. ನಿಮಗೆ ಡಬಲ್ ವೇ ಬೇಡವಾ?
ಬೇಕು ಸರ್, ಬೇಕು ಸರ್, ನಮ್ಗೆ ಬೇಕಂತಾನಲ್ಲ ಬೇಕು ಸರ್.
ಸಿಗ್ನಲ್ ಬೇಡವಾ? ಮತ್ತೆ ನೀನು ಅವಕಾಶ ಮಾಡ್ಕೊಟ್ಟ, ದಯವಿಟ್ಟು ಅವಕಾಶ ಮಾಡ್ಕೊಡಿ.
ಗ್ಯಾರಂಟಿ.
ಹಾ, ಪ್ಲೀಸ್. ದಯವಿಟ್ಟು ಅರ್ಥ ಆಯ್ತಲ್ಲ? ಅಲ್ಲ, ನಿಂಗೆ ಬಂದ್ಬಿಟ್ರೆ ನನ್ನ ಪರಿಸ್ಥಿತಿ ಏನಂತ ಅರ್ಥ ಆಗ್ತಲ್ಲ. ನಿನ್ನ ಅಂಗಡಿ ಇರೋದು ಅಲ್ಲಿ ಬಾಡಿಗೆ ಕಟ್ತಾರೆ, ಅದ್ರಲ್ಲಿ ಹಾಕೊಂಡಿರೋದಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ನಾನು ಅವ್ರು ಬಂದು ನಾನು ತೊಂದರೆ ಮಾಡ್ರೆ ನಾನು ಇದು ಮಾಡ್ಬೇಡಿ. ಆಯ್ತಲ್ವಾ? ಬಿಟ್ಟು ಒಳಗಡೆ ಹೋಗಿ ನಿಮಗೆ ನಾಳೆ ಅಥವಾ ನಾಳೆ ಟೈಮಲ್ಲಿ ತೆಗ್ಸ್ಬೇಕು ರೇಟ್ ನಾನು
ಎಮ್ ಎಲ್ ಎ
ಏನಿದೆ?
పెట్రోల్
ಹಾ,
నాలుగు
ఇదంతా పెద్ద పెద్ద ఓకే. ಇವರು
ಅಲ್ಲ
ಮತ್ತೆ ದೇವಬನ್ರು ತುಡ್ಕೊಂಡು ಬರೋಣ ಒಂದು ನಿಮಿಷ వచ్చేదైతే ఇవే జాస్తి వచ్చిన
ಸೊ ಇನ್ನೊಂದು ರಿಕ್ವೆಸ್ಟು
క్లోజ్
ಸೊ ಇನ್ನೊಂದು ರಿಕ್ವೆಸ್ಟು
ಇವರಿಂದ ಅವರು ಪಾಪ ಏಟ್ ಬೀಳ್ತದೆ.
ಇನ್ನೊಂದು
ಈಗ ನೋಡಿ ಹಿಂದೆ ಹಾಕ್ಬಿಡಿ, ಈ ರೋಡ್ ಹೆಂಗ್ ಕಾಣಿಸುತ್ತೆ ನೋಡಿ.
ಒಂದೇ ಒಂದು ರಿಕ್ವೆಸ್ಟು, ಸಂಜೆ ಆದ್ರೆ ನೀವು ಯಾವತ್ತಾದ್ರೂ ಬನ್ನಿ, ಇಲ್ಲಿಂದ ಕರೆಕ್ಟಾಗಿ ಅಲ್ಲವರೆಗೂ ಹೋಗೋಕ್ಕಾಗಲ್ಲ. ಮೂರು ದಿವಸ ಒಂದ್ ಕಡೆ ಗಾಡಿ ವೆಹಿಕಲ್ ಮಾಡಿ, ನೀವು ಕೋಲಾರ ಮಾಡಿದ್ದೀರಿ ಎಮ್ ಜಿ ರೋಡು, ಮೂರು ದಿವಸ ಇಲ್ಲಿ, ನಾಲ್ಕು ದಿವಸ ಅಲ್ಲಿ.
ಹಾ,
ಟೂ ವೀಲರ್ ಎಲ್ಲಿದ್ರೇನು ಪೊಲೀಸರು ಆಕ್ಷನ್ ತಗೊಂಡು ಎತ್ತಾಕೊಂಡು ಹೋಗಿ ಫೈನ್ ಹಾಕಿ
ಫಸ್ಟ್ ಫುಟ್ಪಾತ್ ಎಲ್ಲ ಒಳಗಡೆ ಹೋಗಿ ಆಮೇಲೆ
ಹೋಗ್ಲಿ ಸರ್. ಅಲ್ಲ, ನಮಗೆ ಫುಲ್ ಟ್ರಾಫಿಕ್ ಜಾಮ್ ಆಗೋಗುತ್ತೆ.
ಹೋಗೋದೇ ಆಗಲ್ಲ ಸರ್.
ಗಣೇಶ ಗಣೇಶ
ಆಗ ಎಲ್ಲಿ ಅವ್ನು ಕಟ್ತಾ ಇರೋದು? ಯಾರ್ದು ಅಂಗಡಿ ಅದು?
ಜಿ ಕೆ ಆರ್ ಅಂಗಡಿ.
ನೋಡಿ ಶಿಷ್ಯ ಮಾಡಿ, ನೋಡಿ ಶಿಷ್ಯ ಮಾಡಿ ಅವನಿಗೆ. ಅವ್ನ ಜಾಗ ಎಲ್ಲಿ?
ನೋಡಿ ಎಷ್ಟು ಹಾಕಿದಾರ
ಅವ್ನು ದರಿದ್ರ ಬರ್ತಾರೆ ಮುಂದೆ ಎಲ್ಲಿ
ಅವ್ರು ನೋಡ್ಬೇಕಲ್ವ ಸರ್, ಬಂದು ಇಲ್ಲಿ ಎಲ್ಲಿ
ನೀವು ಯಾವ್ದು ಸ್ಪಾಟಿಗೆ ಬರಲ್ವಾ?
వస్తాను నాగేనా వస్తాను వస్తాను
ನಿಮ್ ಇಂಜಿನಿಯರ್ ಬಂದಿದ್ರೆ ಅವ್ನ ಜಾಗ ಎಲ್ಲೇ ಅವ್ನು ಹಾಕೊಂಡಿರ್ತಕ್ಕಂಥ ಇದೆಯಲ್ಲಿ ನೋಡಿ, ಇಲ್ಲ ಹಾಕೊಂಡು ಅವನು
నాగే అందనా
ಇವ್ರದೇ
ಕೇಳಬೇಕು ಮೀಡಿಯಾದವರು ಸಾಹೇಬ್ರೆ, ಕೇಳಿ ಹಂಗೆ.
జీ కే ఆర్.
ನಾನೇ.
ఇట్లా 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 బస్సు ఒక నిమిషం
ಹಾ, బాడిಗೆ వద్దు, ఏమొద్దు, రేట్ వేసుకొని వ్యాపారం చేసుకోవాలి. కొంచెం వెనుకో వేసుకోండి, వెతుకొని పోయింది. ಅಂಗಡಿಯವ್ರು ಯಾರು? నీ అంగడి ఆడుందో ఆడవరకు పెట్టుకో, అర్థమైందా? రేట్లు వేసుకుని రేట్లు తగిలేసుకుంటే నాకు ముందుకు తొందర అవుతాం, జనాలు వచ్చే తొందర అవుతుంది, ఇంకా వ్యాపారం బాగా అర్థమవుతుందా?
సార్
నాకు అనుకూలం చేయాలి. వాళ్ళు వచ్చి పోలీస్ దెబ్బలకి చేసి వాళ్ళు వచ్చి నోటీస్ ఇస్తే నాకేం కావాలి? ఆ రేట్లు అంతా తీసి లోపల రోడ్ రెండు పక్కల నీ ఊరికే మధ్యన
ಯಾಡನ್ನ ಫೋನ್ ಬಂದ ಕನ್ವರ್ಟ್ಸ್.
ನೀನು ಒಬ್ಬನೇ ಇವೆಲ್ಲ ಮಾಡೋದು ಸರಿದ್ಯಾ? ನೀನ್ ಅಂಗಡಿ ಎಲ್ಲಿದೆಯಾ ಅಲ್ಲಿ ವ್ಯಾಪಾರ ಮಾಡ್ಕೊಳ್ರಿ. ಮುಂದೆ ರೇಟ್ ಹಾಕಿ ಇಟ್ಕೊಂಡ್ಬಿಟ್ರೆ ಮುಂದೆ ಜನ ಪರಿಸ್ಥಿತಿ ಏನಾಗ್ಬೇಕು? ನೀನ್ ಸ್ವಲ್ಪ ಇಷ್ಟ ಮಾಡ, ದಯವಿಟ್ಟು. ಎಲ್ರಿಗೂ ಇಂಟಿಮೇಟ್ ಮಾಡಿ, ಅವ್ರಿಗೂ ಇಂಟಿಮೇಟ್. ಅಂಗಡಿ ಓನರ್ ಯಾರು? బాగుండవు, బాగా
అయ్యో
ఇట్లా చేయాలండి. అది As per నేను చెప్పేది యాజ్ పర్ నేను నువ్వు అంగడి వెనక్కోవద్దు, బ్రేకులు తీయండి, బ్రేకులు తీ.
కాదు కాదు, మాకోసరం మేము వెనక్కి పోయిస్తున్నాము. ఇప్పుడు మీరు ఇంకా వెనక్కి అంటే మేము ఎక్కడ పోతుంది చెప్పండి.
మీరు ఎంత అంగడి ఉందో అంత లోపల వేసుకోవాలి, అర్థమవుతుందా?
మళ్ళీ లోపలికి పోయి కూడా జాగా ఉండాలి సార్, అట్లా అయిపోతుంది.
ఉండన్నా నువ్వు MULBAGAL బాగుపడాలంటే మాకు అందరికీ అది పాసిబుల్. నా దురుద్దేశం కాదు, అవును, అందరూ బాగుండాలి. అది అర్థమవుతుందా? ఈ దొంగతనాలు, ఈ పాడు పరదేశం పోవాలంటే మనమంతా కొంచెం కరెక్ట్గా ఉండాల్సి కూడా.
ಟೌನು ಏನ್ ತೊಂದರೆ ಆಗ್ತಾ ಇದೆ, ಸಾರ್ವಜನಿಕರು ಓಡಾಡ್ಲಿಕ್ಕೆ ತುಂಬಾ ತೊಂದರೆ ಆಗ್ತಾ ಇದೆ. ಅದರಿಂದ ನಾವೇನು ಆ, ನಾವು ಸಿಗ್ನಲ್ ಲೈಟ್ ಅಳವಡಿಸಿದೀವಿ. ಅದರಿಂದ ಬೀದಿ ವ್ಯಾಪಾರಸ್ಥರಿಗೆ ಒಂದು ಮನವಿಯನ್ನು ಮಾಡಿದೀವಿ, ನಿಮಗೆ ಅಂತ ಒಂದು ಜಾಗನ ಕೊಡ್ತೀವಿ, ಆ ಜಾಗದಲ್ಲಿ ಮಾರ್ಕೆಟ್ ಓಪನ್ ಮಾಡ್ಕೊಳ್ಳಿ. ಒಂದ್ ಎರಡು ತಿಂಗಳಲ್ಲಿ ನಿಮ್ ಜಾಗ ಕೊಡ್ತೀವಿ, ಜಾಗದಲ್ಲಿ ಮಾರ್ಕೆಟ್ ಓಪನ್ ಮಾಡ್ಕೊಳ್ಳಿ. ಇಡೀ ಜನ ನ- ನಿಮ್ಮ ಹತ್ರ ಬರ್ತಾರೆ. ದಯವಿಟ್ಟು ಬೀದಿ ವ್ಯಾಪಾರಸ್ಥರಿಗೆ ಎಲ್ಲಂದ್ರ ಅಲ್ಲಿ ಅಂಗಡಿ ಓಪನ್ ಮಾಡೋದು, ಸಾರ್ವಜನಿಕ ತೊಂದರೆ ಆಗೋದು ವ್ಯವಸ್ಥೆ ಆಗ್ತದೆ. ಈಗಾಗ್ಲೇ ನಮ್ಮ ಬಜಾರ್ ಬೀದಿಯಲ್ಲಿ ಇರ್ತಕ್ಕಂಥ ಎಲ್ಲಾ ನನ್ನ ಅಂಗಡಿಗಳಿಗೂ ಮನವಿ ಮಾಡಿದೀನಿ, ಇರ್ತಕ್ಕಂಥ ಜಾಗದಲ್ಲಿ ವ್ಯಾಪಾರ ಮಾಡ್ಕೊಳ್ಳಿ. ರೇಖೆಗಳು ಹಾಕೊಂಡು ಮುಂದೆ ಬಂದು ಇಡೀ ನನ್ನ ಜಾಗನ ತಿಂದು ಫುಟ್ಬಾಲ್ ನ ತಿಂದಿದ್ದಾರೆ. ಇದಕ್ಕೆ ನಾನು ಮೊನ್ನೆ ಕಮಿಷನರ್ ಅವರಿಗೆ, ಮೊನ್ನೆ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಮತ್ತೆ ಇ ಅವರಿಗೆ ಕಾಶನ್ ಮಾಡಿದ್ವಿ. ನಾಳೆ ಅಥವಾ ನಾಳೆ ಇದ್ರ ತೆರವುಗೊಳಿಸಿ ರೋಡ್ ನ ಕ್ಲೀನ್ ಮಾಡ್ಬೇಕಂತ ಕೇಳ್ತಾ ಇದೀವಿ, ಹೌದಲ್ವಾ? ಇನ್ ಮುಂದೆ ಬೀದಿ ವ್ಯಾಪಾರಸ್ಥರಿಗೆ ತೊಂದರೆ ಆಗ್ದಂಗೆ ನಿಮ್ಗೆ ಒಂದು ಜಾಗವನ್ನು ಕೂರಿಸಿ ಮಾರ್ಕೆಟ್ ಓಪನ್ ಮಾಡ್ತಕ್ಕಂತ ಕೆಲಸವನ್ನ ಈಗಾಗಲೇ ನಾವು ಕೈಗೊಳ್ತೀವಿ. ಆ ಮಾರ್ಕೆಟ್ ಅಲ್ಲಿ ಓಪನ್ ಮಾಡಿ ನೀವೆಲ್ಲಿದ್ದ ಜನ ಅಲ್ಲಿ ಬರ್ತಾರೆ, ನೀವೆಲ್ಲಿದ್ರೆ ಅಲ್ಲಿ ಜನ ಬರ್ತಾರೆ. ನೀವು ದೂರದೇಶದಿಂದ ವ್ಯಾಪಾರ ಬೇಕಂತ ರೋಡ್ ಒಳಗಡೆ ಬಂದ್ರೆ ಜನಕ್ಕೆ ತೊಂದರೆ ಆಗ್ತದೆ. ಇದರಿಂದ ಎರಡು ತಿಂಗಳೊಳಗಡೆ ನಿಮ್ಗೆ ಜಾಗ ಕೊಟ್ಟು ವ್ಯವಸ್ಥೆ ಮಾಡ್ಕೊಡ್ತೀವಿ.
ಸೈಕಲ್ ಟೂ ವೀಲರ್ ಎಲ್ಲಂದ್ರೆ ಇಲ್ಲ ಸರ್, ಅದು ಪ್ರತ್ಯೇಕವಾಗಿ ಜಾಗ ಇಲ್ಲ. ಅದಕ್ಕೆ ತಾವೇನ್ ಮಾಡಿ, ಯಾಕಂದ್ರೆ ಇಲ್ಲಾಂದ್ರೆ
ಸರ್, ಈಗಾಗ್ಲೇ ನಮ್ಗೇನಾಗಿವೆ, ಸರ್ಕಲ್ ಇನ್ಸ್ಪೆಕ್ಟರ್ ಅವ್ರಿಗೆ ಈಗಾಗಲೇ ಮೇಲೆಯಿಂದ ನೋಟಿಸ್, ಮುಳಬಾಗ್ಲಲ್ಲಿ ಈ ತರ ದೊಡ್ಡ ಪ್ರಾಬ್ಲಮ್ ಆಗ್ತಾ ಇದೆ, ಇದು ಕ್ಲಿಯರ್ ಮಾಡಿ ಅಂತ ಎಲ್ಲಾ ಇದ್ರಲ್ಲ ಮಾತಾಡಿದ್ವಿ. ಈಗಾಗಲೇ ಮೇಲಿಂದ ಬಂದಿದ್ದಕ್ಕೋಸ್ಕರ ಅವರು ಕ್ರಮ ಕೈಗೊಂತ ಇದ್ದಾರೆ. ಸೊ ನಾಳೆಯಿಂದ ಅವ್ರ ಕೆಲಸ ಅವ್ರು ಮಾಡ್ತಾರೆ, ಆಯ್ತಲ್ವಾ? ಸೊ ಅದರಿಂದ ಈ ಒಂದು ಏನು ಈ ಒಂದು ಈ ಏನು ಪಾರ್ಕಿಂಗ್ ವ್ಯವಸ್ಥೆ ಇದೆಯಲ್ಲ, ಆ ಪಾರ್ಕಿಂಗ್ ವ್ಯವಸ್ಥೆಯಲ್ಲಿ ಇವ್ರೇನಾದ್ರು ಎಲ್ಲಾ ವ್ಯವಸ್ಥೆ ನಾಳೆ ನಾಳಿದ್ದು ಮಾಡ್ಕೊಟ್ರೆ ಮೂರ್ ದಿವಸ ಒಂದ್ ಕಡೆ, ಮೂರ್ ದಿವಸ ಇನ್ನೊಂದ್ ಕಡೆ, ಏಳು ನಾಲ್ಕು ದಿವಸ ಒಂದ್ ಕಡೆ ವ್ಯವಸ್ಥೆ ಮಾಡ್ಲಿಕ್ಕೆ ನಂಬರ್ ಹಾಕ್ತಿವಿ. ಅವಾಗ ಯಾವ ಸಾರ್ವಜನಿಕರ ಕಡೆಯಿಂದ ತೊಂದರೆ ಆಗಲ್ಲ. ನಂಬರ್ ಬಿಟ್ಟು ಬೇರೆ ಕಡೆ ಆಗೋ ದಿವಸ ಅವ್ರನ್ನ ಫೈನ್ ಹಾಕಿ ಬೇರೆ ಎತ್ಕೊಂಡು ಹೋಗ್ಲಿಕ್ಕೆ ನಾವು ವ್ಯವಸ್ಥೆ ಮಾಡ್ಕೊಡ್ತೀವಿ.
ಆಟೋಗಳ್ದೇನೋ ನಮ್ಮ
ಸೊ ಇನ್ ಮುಂದೆ MULBAGAL ತಾಲೂಕಲ್ಲಿ, ನಮ್ಮ MULBAGAL ಟೌನ್ ಅಲ್ಲಿ ಯಾರೇ ಆಟೋ ಓಡಿಸ್ಬೇಕಂದ್ರು ಎಲ್ಲಾ ನನ್ನ ಆಟೋ ಮಿತ್ರರು ದಯವಿಟ್ಟು ಹಿಂದ್ಗಡೆ ನಿಮ್ ನಂಬರ್, ನಾವು ಪೊಲೀಸಿಂದ ನಂಬರ್ ಕೊಡ್ತೀವಿ, ಆ ನಂಬರ್ ಶೋ ಮಾಡ್ಬೇಕು, ಅದಲ್ಲ? ಯಾಕಂದ್ರೆ ಈಗಾಗಲೇ MULBAGAL ತಾಲೂಕಲ್ಲಿ ಟೌನ್ ಅಲ್ಲಿ ಕ್ರೈಮ್ ಜಾಸ್ತಿ ಆಗ್ತದೆ. ಆ ತಡಿಬೇಕಾದ್ರೆ ನಿಮ್ಮಿಂದ ನನಗೆ ಸಹಾಯ ಬೇಕಾಗುತ್ತೆ. ದಯವಿಟ್ಟು ಈ ಕೂಡಲೇ ನಾನು ಸೆಕೆಂಡ್ ಇನ್ಸ್ಪೆಕ್ಟರ್ ಹೇಳಿದ್ವಿ, ಎಲ್ಲಾ ಆಟೋಗಳು ನಂಬರ್ ಹಾಕ್ಬೇಕಾಗಿ ನಮ್ಮಲ್ಲಿ ಕೇಳ್ಕೊಂತ ಇದೀನಿ. Thank you.